ನಮಸ್ಕಾರ ಮಕ್ಕಳೇ, ಇವತ್ತಿನ ನನ್ನ ವಿಡಿಯೋ ಕ್ಲಾಸ್ ನಾಲ್ಕನೇ ತರಗತಿಯ ಸವಿ ಕನ್ನಡ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಪರಿಷ್ಕೃತ 2024 ಭಾಗ 1 ಪಾಠ 4 ಮಳೆ. ಇದೊಂದು ಪದ್ಯವಾಗಿದೆ ಮಕ್ಕಳೇ. ಬನ್ನಿ ಪದ್ಯವನ್ನು ನೋಡೋಣ. ಬಿಸಿಲ ಜಳಕೆ ಕಡಲ ನೀರು ಆವಿಯಾಯಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಗಳಿಗೆಯೊಳಗೆ ಬಾನು ತುಂಬ ಮೋಡ ಕವಿಯಿತು, ಮಿಂಚು ಮಿಂಚಿ ಜಗವು ಬೆಳಗಿ ಗುಡುಗು ಗುಡುಗಿತು. ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು, ಆವಿ ತಣಿದು ಭಾರವಾಗಿ ಕುಸಿಯತೊಡಗಿತು. ಮುತ್ತಿನಂಥ ಮಳೆಯ ನೀರು ಕೆಳಗೆ ಸುರಿಯಿತು, ಕೆರೆಯು ತೊರೆಯು ಹಳ್ಳ ಹೊಳೆಯು ತುಂಬಿ ಹರಿಯಿತು. ಮಕ್ಕಳೇ, ಈ ಮಳೆ ಪದ್ಯವನ್ನು ಬರೆದಂತಹ ಕವಿಗಳು ಪಳಕಳ ಸೀತಾರಾಮ ಭಟ್ಟ. ಪದಗಳ ಅರ್ಥ: ಕಡಲು ಅಂದರೆ ಸಮುದ್ರ, ಅಡ್ಡ ಅಂದರೆ ತಡೆ, ಬೆಳಗು ಇದರ ಅರ್ಥ ಪ್ರಕಾಶಿಸು, ಕವಿಯಿತು ಆವರಿಸಿತು, ನೆಲ ಅಂದರೆ ಭೂಮಿ, ಜಗ ಅಂದರೆ ಲೋಕ, ಸುರಿ ಅಂದರೆ ಕೆಳಕ್ಕೆ ಬೀಳು, ಧಾರೆಯಾಗಿ ಬೀಳುವುದು, ತಣಿದು ಅಂದರೆ ಇಂಪಾಗಿ. ಇನ್ನು ಅಭ್ಯಾಸದಲ್ಲಿರುವಂಥ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ 1, ಅ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಸಂಖ್ಯೆ 1, ಬಿಸಿಲ ಜಳಕೆ ನೀರು ಏನಾಯಿತು? ಬಿಸಿಲ ಜಳಕೆ ನೀರು ಆವಿಯಾಯಿತು. ಎರಡನೆಯ ಪ್ರಶ್ನೆ, ಮಳೆ ಸುರಿದಿದ್ದರಿಂದ ಏನೇನು ತುಂಬಿ ಹರಿಯಿತು? ಉತ್ತರ, ಮಳೆ ಸುರಿದಿದ್ದರಿಂದ ಕೆರೆ ತೊರೆ ಹಳ್ಳ ಹೊಳೆ ತುಂಬಿ ಸುರಿಯಿತು, ತುಂಬಿ ಹರಿಯಿತು. ಮೂರನೆಯ ಪ್ರಶ್ನೆ, ಮೋಡ ಯಾವಾಗ ಭಾರವಾಯಿತು? ಉತ್ತರ, ಮೋಡ ಮೇಲಕ್ಕೇರಿ ತಂಪು ತಗುಲಿದಾಗ ಆವಿಯಾಗಿ ತಣಿದು ಭಾರವಾಯಿತು. ಮುಖ್ಯ ಪ್ರಶ್ನೆ ಆ ಕೊಟ್ಟಿರುವ ಪದಗಳಲ್ಲಿ ಸರಿಯಾದುದನ್ನು ಆಯ್ದು ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ತಂಪು, ಮಳೆಯ, ಗುಡ್ಡ ಬೆಟ್ಟ, ಮೋಡ, ಗುಡುಗು ಇವು ಪದಗಳು. ಅವುಗಳನ್ನು ಸರಿಯಾದ ಈ ಪದ ವಾಕ್ಯಗಳಲ್ಲಿ ಸರಿಯಾದ ಪದವನ್ನು ತುಂಬೋಣ ಮಕ್ಕಳೇ. ಮೊದಲನೆಯದು, ಮುತ್ತಿನಂಥ ಡ್ಯಾಶ್ ನೀರು ಕೆಳಗೆ ಸುರಿಯಿತು. ಸರಿಯಾದ ಉತ್ತರ, ಮುತ್ತಿನಂಥ ಮಳೆಯ ನೀರು ಕೆಳಗೆ ಸುರಿಯಿತು. ಎರಡನೆಯ ವಾಕ್ಯ, ನೆಲದ ಮೇಲೆ ಡ್ಯಾಶ್ ಅಡ್ಡವಾಯಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು. ಮೂರನೆಯ ವಾಕ್ಯ, ಗಳಿಗೆಯೊಳಗೆ ಬಾನು ತುಂಬ ಡ್ಯಾಶ್ ಕವಿಯಿತು. ಸರಿಯಾದ ಉತ್ತರ ಗಳಿಗೆಯೊಳಗೆ ಬಾನು ತುಂಬ ಮೋಡ ಕವಿಯಿತು. ಇನ್ನು ನಾಲ್ಕನೆಯದು, ಮೋಡ ಮೇಲಕ್ಕೇರಿದಾಗ ಡ್ಯಾಶ್ ತಗುಲಿತು. ಸರಿಯಾದ ಉತ್ತರ ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು. ಮುಖ್ಯ ಪ್ರಶ್ನೆ, ಈ ಪದ್ಯದಲ್ಲಿ ಬಿಟ್ಟಿರುವ ಸಾಲುಗಳನ್ನು ಬರೆಯಿರಿ. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಮುಖ್ಯ ಪ್ರಶ್ನೆ, ಈ ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. ಮೊದಲನೆಯದು ಕೆರೆ, ಕಟ್ಟೆ, ಸಮುದ್ರ, ಸೂರ್ಯ. ಇದರಲ್ಲಿ ಸೇರದೇ ಇರುವಂತಹ ಪದ ಸೂರ್ಯ. ಭೂಮಿ, ಮಿಂಚು, ಮಳೆ, ಗುಡುಗು. ಇದರಲ್ಲಿ ಸೇರದ ಪದ ಭೂಮಿ. ಸರೋವರ, ಪರ್ವತ, ಬೆಟ್ಟ, ಗುಡ್ಡ. ಇದರಲ್ಲಿ ಸೇರದ ಪದ ಸರೋವರ. ಇನ್ನು ನೊಗ, ಕುಂಟೆ, ನೇಗಿಲು, ಮಂಚ. ಇದರಲ್ಲಿ ಮಂಚ ಸೇರದ ಪದವಾಗಿದೆ. ಮುಖ್ಯ ಪ್ರಶ್ನೆ ಉ, ಕೊಟ್ಟಿರುವ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಮೊದಲನೆಯ ಪದ ಕಾಡು. ಇದಕ್ಕೆ ಸಮಾನಾರ್ಥಕ ಪದಗಳು ಅರಣ್ಯ, ಕಾನನ, ಅಡವಿ ಮುಂತಾದವು ಮಕ್ಕಳೇ. ಇನ್ನು ಸೂರ್ಯ ಈ ಪದದ ಸಮಾನಾರ್ಥಕ ಪದಗಳು ರವಿ, ಆದಿತ್ಯ, ದಿನಕರ, ಭಾಸ್ಕರ. ಇನ್ನು ಭೂಮಿ ಈ ಪದದ ಸಮಾನಾರ್ಥಕ ಪದಗಳು ಧರೆ, ಇಳೆ, ಪೃಥ್ವಿ. ಇನ್ನು ಭಾಷಾ ಚಟುವಟಿಕೆಯನ್ನು ನೋಡೋಣ ಮಕ್ಕಳೇ. ಅಕ್ಷರ ಬಳಸಿ ಪದ ರಚಿಸು, ತಿರುಗಿಸಿ ಓದಿ ಆನಂದಿಸಿ. ಮಾದರಿ ವಿಕಟವಿ. ಇದಕ್ಕೆ ಸರಿಯಾದ ಪದ ವಿಕಟ ಕವಿ. ಇನ್ನು ಇದಕ್ಕೆ ಸರಿ ಕಕನ, ಕನಕ, ಮನನ, ನಮನ, ರಸುರಸುರ, ಸುರರ ಸುರ. ಇನ್ನು ಜೀವನನ, ನವಜೀವನ, ದ್ರಾಮಣ, ಸಿಮಸಿದ್ರ. ಇದು ಮದ್ರಾಸಿನ ಸಿದ್ರಾಮ. ಇನ್ನು ಆ ಸೂಚನೆಗಳನ್ನು ಅರ್ಥೈಸಿಕೊಂಡು ಪದಬಂಧ ಪೂರ್ಣಗೊಳಿಸಿ ಪದಗಳನ್ನು ಓದಿ. ಮೊದಲನೇದಾಗಿ ಎಡದಿಂದ ಬಲಕ್ಕೆ 24 ನಿಮಿಷಗಳನ್ನು ಹೀಗೆ ಎನ್ನುತ್ತಾರೆ. ಎಡದಿಂದ ಬಲಕ್ಕೆ ಮೊದಲನೇದು ಒಂದು 24 ನಿಮಿಷಗಳನ್ನು ಗಳಿಗೆ ಎಂದು ಕರೆಯುತ್ತಾರೆ. ಎರಡನೆಯದು ಜೀವರಾಶಿ ನೆಲೆಸಿರುವ ಪ್ರಪಂಚ. ಜೀವರಾಶಿ ನೆಲೆಸಿರುವ ಪ್ರಪಂಚ ಮಕ್ಕಳ, ಇದಕ್ಕೆ ಉತ್ತರ ಜಗತ್ತು. ಕೆರೆ ಜೊತೆಯಲ್ಲಿರುವ ಜೋಡಿ ಪದ, ಅದಕ್ಕೆ ಕಟ್ಟೆ ಸರಿಯಾದ ಉತ್ತರವಾಗಿದೆ. ನಾವು ನಿಂತಿರುವ ಸ್ಥಳ, ಇದಕ್ಕೆ ನಾಲ್ಕನೆಯ ಸರಿಯಾದ ಪದ ನೆಲ. ಇನ್ನು ಬೇಸಿಗೆ ಕಾಲದ ಪ್ರಭಾವವಿದು. ಇದು ಐದನಕ್ಕೆ ಮಕ್ಕಳೇ ಬೇಸಿಗೆ ಕಾಲಕ್ಕೆ ಪ್ರಭಾವ ಬಿಸಿಲು. ಇನ್ನು ಮೋಡ ಕರಗಿ ಬೀಳುವುದು, ಮೋಡ ಕರಗಿ ಬೀಳುವುದು ಮಳೆ. ಇನ್ನು ಮೇಲೆ ನೋಡಿದಾಗ ಕಾಣುವುದು ನಮಗೆ ಮುಗಿಲು. ಈ ಸಮಯ ಮುತ್ತಿನಂತಹದು, ಅದು ಹೊತ್ತು. ಇನ್ನು ಮೇಲಿನಿಂದ ಕೆಳಕ್ಕೆ ಈ ಪದ ಬಂಧದಲ್ಲಿರುವಂಥ ಅಕ್ಷರಗಳನ್ನು, ಅಂದರೆ ಮೇಲಿನಿಂದ ಕೆಳಗೆ ಇರುವಂಥ ಘನ, ಮಣೆ, ಇಳೆ, ಮುತ್ತು, ಜಲ, ಈ ರೀತಿಯಾಗಿ ಕಡಲು, ಬಿಳಿ, ಈ ಉತ್ತರಗಳನ್ನು ಪದಗಳನ್ನು ಇಲ್ಲಿ ವಾಕ್ಯಗಳಲ್ಲಿ ಸರಿಯಾದ ಜೋಡಣೆಯನ್ನು ಮಾಡ್ತಾ ಹೋಗೋಣ ಮಕ್ಕಳೇ. ಗಟ್ಟಿಯಾದ ಪದಾರ್ಥ ಘನ, ನೀರಿಗೆ ಮತ್ತೊಂದು ಹೆಸರು ಜಲ, ಇದರೊಳಗಿರುವುದು ಉಪ್ಪಿನ ನೀರು ಕಡಲು, ಭೂಮಿಗೆ ಇರುವ ಇನ್ನೊಂದು ಹೆಸರು ಇಳೆ, ಮಲ್ಲಿಗೆಯ ಬಣ್ಣ ಬಿಳಿ, ವಾಸ ಮಾಡಲು ಇದು ಬೇಕು ಮನೆ, ಕಪ್ಪೆ ಚಿಪ್ಪಿನಲ್ಲಿರುವುದು ಮುತ್ತು. ಇನ್ನು ಮುಖ್ಯ ಪ್ರಶ್ನೆ, ಈ ಮಾದರಿಯಂತೆ ಪ್ರಾಸ ಪದಗಳನ್ನು ಬರೆಯಿರಿ. ಮಾದರಿ: ಸುರಿಯಿತು, ಹರಿಯಿತು, ತಗುಲಿತು, ತೊಡಗಿತು, ಕವಿಯಿತು, ಗುಡುಗಿತು, ಅಡ್ಡವಾಯಿತು, ಮೇಲಕ್ಕೇರಿತು. ಮುಖ್ಯ ಪ್ರಶ್ನೆ, ಈ ಮಾದರಿಯಂತೆ ಜೋಡಿ ನುಡಿಗಳನ್ನು ಬರೆಯಿರಿ. ಮಾದರಿ: ಬೆಟ್ಟ ಬೆಟ್ಟಗುಡ್ಡ, ಕೆರೆ ಕೆರೆ ತೊರೆ, ಗುಡುಗು ಗುಡುಗು ಸಿಡಿಲು, ಕಸ ಕಸ ಕಡ್ಡಿ, ಮುತ್ತು ಮುತ್ತು ರತ್ನ. ಇನ್ನು ಬಳಕೆ ಚಟುವಟಿಕೆಯನ್ನು ನೋಡೋಣ ಬನ್ನಿ ಮಕ್ಕಳೇ. ಅ ಚಿತ್ರ ಗಮನಿಸು, ಕೊಟ್ಟಿರುವ ಪದ ಬಳಸಿ ಕವನ ರಚಿಸಿ. ಕವಿಯಿತು, ಮಳೆ, ಇಳಗೆ, ಹೊಳೆ, ಬೆಳೆಯು, ಮೋಡ, ಕವಿಯಿತು, ಬಂದಿತು, ಇಳಿಯಿತು, ತುಂಬಿತು. ಇದಕ್ಕೆ ಒಂದು ಕವನವನ್ನು ರಚಿಸೋಣ ಬನ್ನಿ ಮಕ್ಕಳೇ. ಮೋಡ ಕವಿಯಿತು, ಮಳೆ ಬಂದಿತು, ಇಳೆಗೆ ಇಳಿಯಿತು, ಹೊಳೆ ತುಂಬಿತು, ಬೆಳೆಯು ಬೆಳೆಯಿತು. ಮುಖ್ಯ ಪ್ರಶ್ನೆ ಆ ಯೋಚಿಸಿ ಬರೆಯಿರಿ. ಮೊದಲನೇ ಪ್ರಶ್ನೆ, ಮಳೆ ಹೆಚ್ಚಾಗುವುದರಿಂದ ಆಗುವ ಪರಿಣಾಮಗಳ್ಯಾವುವು? ಅದಕ್ಕೆ ಉತ್ತರವನ್ನು ನೋಡೋಣ. ಬೆಳೆ ನಾಶವಾಗುತ್ತದೆ, ಜನರ ಜೀವನಕ್ಕೆ ತೊಂದರೆ, ಅಂದರೆ ಅವರ ಆಸ್ತಿ ಪಾಸ್ತಿ, ಮನೆ ಮಠಗಳನ್ನು ಕಳೆದುಕೊಳ್ಳುತ್ತಾರೆ, ರೋಗಗಳು ಹೆಚ್ಚಾಗುತ್ತವೆ, ಸಾವು ನೋವುಗಳು ಸಂಭವಿಸುತ್ತವೆ, ದನಕರುಗಳಿಗೆ ಆಹಾರದ ಅಭಾವವಾಗುತ್ತದೆ. ಇನ್ನೂ ಹಲವಾರು ತೊಂದರೆಗಳನ್ನು ಮಕ್ಕಳೇ ನಾವು ಮಳೆ ಹೆಚ್ಚಾಗುವುದರಿಂದ ಪರಿಣಾಮಗಳನ್ನು ನೋಡಬಹುದು. ಯಾವ ಕಾಲದಲ್ಲಿ ಮರಗಿಡಗಳು ಚಿಗುರುತ್ತವೆ? ಮಕ್ಕಳೇ, ವಸಂತ ಕಾಲದಲ್ಲಿ ಮರಗಿಡಗಳು ಚಿಗುರುತ್ತವೆ. ಇನ್ನು ಮೂರನೆಯ ಪ್ರಶ್ನೆ, ಮಳೆ ಬರುವ ಮುನ್ನ ಆಕಾಶದಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಗಮನಿಸಿ ಬರೆ. ಮಳೆ ಬರುವ ಮುನ್ನ ಆಕಾಶದಲ್ಲಿ ದಟ್ಟಣೆಯ ಕಪ್ಪು ಮೋಡಗಳು ಉಂಟಾಗುತ್ತವೆ. ಆಕಾಶದಲ್ಲಿ ಮಿಂಚುಗಳು ಕಾಣಿಸುತ್ತದೆ. ನಂತರ ಗುಡುಗಿನ ಶಬ್ದ ಕೇಳಿ ಬರುತ್ತದೆ. ನಂತರ ಜೋರಾಗಿ ಮಳೆ ಸುರಿಯುತ್ತದೆ. ಇನ್ನು ನಾಲ್ಕನೆಯ ಪ್ರಶ್ನೆ, ಮಳೆಯೇ ಬರದಿದ್ದರೆ ಏನಾಗುತ್ತಿತ್ತು ಯೋಚಿಸಿ ಬರೆಯಿರಿ. ಮಳೆಯೇ ಬರದಿದ್ದರೆ ಭೂಮಿಯ ಮೇಲೆ ವಾಸಿಸುವ ಜೀವಿಗಳಿಗೆ ಜೀವಿಸಲು ಕಷ್ಟವಾಗುತ್ತಿತ್ತು. ಹೌದಲ್ವಾ ಮಕ್ಕಳೇ? ಮಳೆ ಬರದೇ ಇದ್ದರೆ ನಮಗೆ ಬಹಳಷ್ಟು ತೊಂದರೆಗಳನ್ನು ನಾವು ಅನುಭವಿಸಬೇಕಾಗುತ್ತಿತ್ತು. ಕೆರೆ, ಬಾವಿ, ನದಿ, ಸರೋವರಗಳು ಬರಿದಾಗುತ್ತಿದ್ದವು. ಇದರಿಂದ ನದಿಗಳಲ್ಲಿ, ನೀರಿನಲ್ಲಿ ವಾಸಿಸುವಂತಹ ಈ ಜಲಜೀವಿಗಳೆಲ್ಲವೂ ಸಹ ಕಣ್ಮರೆಯಾಗುತ್ತಿದ್ದವು. ಪ್ರಾಣಿ, ಪಕ್ಷಿ, ಮನುಷ್ಯರು ನೀರಿಲ್ಲದೆ ಸಾವನ್ನ ಅಪ್ಪುತ್ತಿದ್ದರು. ಇನ್ನು ಬರಗಾಲ, ಕ್ಷಾಮ, ರೋಗ ರುಜಿನಗಳು ಸಂಭವಿಸುತ್ತಿದ್ದವು. ಮಕ್ಕಳೇ, ನಾವು ಈ ಮಳೆ ಪದ್ಯಕ್ಕೆ ಸಂಬಂಧಿಸಿದಂಥ ಪ್ರಶ್ನೋತ್ತರಗಳನ್ನು ಇದುವರೆಗೆ ನೋಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ. Thank you ಮಕ್ಕಳೇ. Take care. Bye.